ಎಸ್, dwarakish ಅವರು ಇನ್ನಿಲ್ಲ. ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನ ಹತ್ರದಿಂದ ನೋಡಿ ಅವ್ರ ಜೊತೆ ಒಡನಾಟ ಇಟ್ಕೊಂಡಂತಹ Mukhyamantri Chandru ಸರ್ ನನ್ನ ಜೊತೆ ಇದ್ದ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು dwarakish ಸರ್ ಇಲ್ಲ, ನಮ್ಮ ಇಂಡಸ್ಟ್ರಿಗೆ ದೊಡ್ಡ ನಷ್ಟ ಅಂತಾನೆ ಹೇಳಬಹುದು. ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟವರು. ಸೊ ಅವರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಎಲ್ಲೂ ಹೇಳದಂಥ ವಿಚಾರ ಝೀ ಮೂಲಕ ದಯವಿಟ್ಟು ಶೇರ್ ಮಾಡಿ.
dwarakish ಅವರು ಒಂದು ದೊಡ್ಡ ಶಕ್ತಿ. ಕೇವಲ dwarakish ಅಲ್ಲ, ಕೇವಲ ನಟ ಅಲ್ಲ, ಇಂಡಸ್ಟ್ರಿ ಒಳಗೆ ಏನೇನೋ ವಿಭಾಗಗಳಿದಾವಲ್ವ, ಎಲ್ಲ ವಿಭಾಗದಲ್ಲೂ ಪರಿಣಿತಿಯನ್ನು ಪಡೆದಂಥ ಒಬ್ಬ ನಟ. ಐಟು ಕುಳ್ಳ ಅಂತ ನಾವು ಕರಿತಿದ್ರು ಕೂಡ ಏನೋ ಎಂಥದ್ದು ಅಂತಾರಲ್ಲ, ಕೀರ್ತಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋದು ರೀತಿಯಲ್ಲಿ ಇಂಡಸ್ಟ್ರಿ ಒಳಗಡೆ ಕೈ ಆಡಿಸದೇ ಇರೋ ಜಾಗ ಇಲ್ಲ.
ಕೀರ್ತಿ ದೊಡ್ಡ.
ಆಡಿಸಿದ್ರಲ್ಲೆಲ್ಲ ಏಳು ಬೀಳುಗಳನ್ನು ಕಂಡಂಥ ಅಪರೂಪದ ವ್ಯಕ್ತಿ, ಮಾದರಿಯಾದಂಥ ವ್ಯಕ್ತಿ. ಹಿಂದೆ ಒಂದು ಕಾಲದಲ್ಲಿ ನಾವೆಲ್ಲ ಸಿನಿಮಾ ನೋಡುವಾಗ ಚಿಕ್ಕ ವಯಸ್ಸಿನಲ್ಲಿ ಇವ್ರಿಗಿಂತ ಮುಂಚೆ ಚಾರ್ಲಿ ಚಾಪ್ಲಿನ್ನು, ಆಮೇಲೆ ಲಾರಲ್ ಹಾರ್ಡಿ ಇವರೆಲ್ಲ ನೋಡಿದಾಗ ಹೆಂಗೆ ನಟರು ಇವರು, ಅಲ್ಲಿ ಹೀರೋಗಳು ಮುಖ್ಯ ಆಗ್ತಿರ್ಲಿಲ್ಲ, ಇವರೇ ಹೀರೋಗಳು. ಆ ರೀತಿ ಬೆಳೆದು ಬಂದಂಥವರಲ್ಲಿ ನಮ್ಮ ಬಾಲಕೃಷ್ಣ ಇರ್ಬೋದು, ನರಸಿಂಹರಾಜು ಇರ್ಬೋದು, ಶಿವರಾಮಣ್ಣ ಇರ್ಬೋದು, ಇವರು ಇತ್ತೀಚೆಗೆ ದೊಡ್ಡಣ್ಣ ನಾವೆಲ್ಲರೂ ಮಾಡಿದ್ದೀವಿ ಅಂತ ಇಟ್ಕೊಳ್ಳಿ. ಆದರೆ ಎಲ್ಲ ಒಂದು ಕಡೆ ಒಬ್ಬೊಬ್ಬರಲ್ಲಿ ಒಂದೊಂದು ವಿಶೇಷ ಗುಣಗಳಿರ್ತವೆ. ಈ ಮನುಷ್ಯನಲ್ಲಿ ನಟನಾ ಚಾತುರ್ಯದಲ್ಲಿ ಬರೀ ನಟನೆ, ಅಭಿನಯ, ಧ್ವನಿ ಅಲ್ಲ, ಆಂಗಿಕ ಅಭಿನಯ, ಇಡೀ ದೇಹ ಆ್ಯಕ್ಟ್ ಮಾಡ್ತಿದ್ದ ಅಪರೂಪದ ನಟರಲ್ಲಿ ಇವರು. ಅಂಥವರೊಬ್ಬ ನಾಯಕನಾಗೋದು ಅಂದ್ರೇನು, ನಿರ್ಮಾಪಕ ಆಗೋದು ಅಂದ್ರೇನು, ನಿರ್ದೇಶಕ ಆಗೋದು ಅಂದ್ರೇನು, ಅವಾರ್ಡ್ಗಳು ತಗೊಳ್ಳೋದು ಅಂದ್ರೇನು, ಇಂಡಸ್ಟ್ರಿ ಒಳಗೆ ಸೆಟ್ ಹೊಡೆದು ನಿಲ್ತಕ್ಕಂಥದ್ದು. ಒಬ್ಬ ಪಾಪ್ಯುಲರ್ ನಾಯಕನಿಗೂ ಇವನಿಗೂ ಏನೋ ಸಮಸ್ಯೆ ಬಂದಾಗ ನಿನ್ನನ್ನು ಬಿಟ್ಟು ಇನ್ನೊಬ್ಬರನ್ನ ಹಾಕೊಂಡು ಪಾತ್ರ ಮಾಡ್ತೀನಿ ಅಂತಕ್ಕಂಥ ಧೈರ್ಯ, ಇವೆಲ್ಲವನ್ನು ಗಟ್ಟಿಯಾಗಿ ತೋರಿಸಿದಂಥ ಅಪರೂಪ. ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಚಾನ್ ಸುಚಾ ನಿರ್ಮಾಪಕನಾಗಿ ನಿರ್ಮಾಪಕರಾಗಿದ್ದರು, ನಿರ್ದೇಶಕರಾಗಿ ನಿರ್ದೇಶಕರಾಗಿದ್ದರು, ಕಲಾವಿದನಾಗಿ ಕಲಾವಿದನಾಗಿದ್ದರು, ವ್ಯಾವಹಾರಿಕವಾಗಿ ವ್ಯಾವಹಾರಿಕವಾಗಿ.
ಸರ್, ಅವಮಾನಗಳು ಜಾಸ್ತಿ ಇತ್ತು ಇಂಡಸ್ಟ್ರಿಗೆ, ಇಷ್ಟು ಕೊಡುಗೆ ಕೊಟ್ಟರು, ಅವಮಾನಗಳನ್ನ ಎಷ್ಟು ಕೊಡುಗೆ ಕೊಟ್ಟರು ಅಷ್ಟೇ ಅವಮಾನ ಕೂಡ ಅವ್ರಿಗೆ ಸಿಕ್ಕಿದೆ, ಸಾಕಷ್ಟು ನೋವು ಅನುಭವಿಸಿದ್ದಾರೆ. ಇದ್ರ ಬಗ್ಗೆ ನೀವು 100% ನಿಮ್ಗೆ ಗೊತ್ತಿರುತ್ತೆ ಸರ್, ಇದ್ರ ಬಗ್ಗೆ ಏನಾದರೂ ಶೇರ್ ಮಾಡಿ,
ಹಾಂ, ಹೇಳು ಹೇಳು.
ಇಲ್ಲ,
ಯಾಕಂದ್ರೆ ಅದು ಸ್ಫೂರ್ತಿ ಆಗ್ಲಿ ಅಂತ ಹೇಳಿ.
ಹಾಂ,
ಅವರು ನಮಗೆ ಅವನ್ನೆಲ್ಲ ಹಂಚ್ಕೋತಿರ್ಲಿಲ್ಲ. ಆಮೇಲೆ ನಮಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥದ್ದು. ನಿರ್ದೇಶಕನಾಗಿದ್ದಾಗ ಅವ್ರು ಹೇಳ್ದಂಗೆ ಕೇಳಬೇಕು.
ಬೈಟ್ ತೊಗೊತಾ ಇದ್ದೀನಿ ಇರಮ್ಮ.
ನನಗೆ ನನ್ನ ಸಿನಿಮಾ ನನ್ನ ಮಗು ಹಿಂಗೆ ಬೆಳಿಬೇಕು ಅಂತ ತೀರ್ಮಾನ ಇದೆ, ಅದು ಬೆಳೆ. ನೀವು ಹೇಳಿದ್ದನ್ನು ತಗೊಂತೀನಿ, ಹಾಕ್ಕೊಳ್ಳೇಬೇಕು ಅಂತೀನಿಲ್ಲ. ಆ ಥರದಲ್ಲಿ ನಿರ್ಮಾಪಕನಾಗಿದ್ದಾಗ ಇಷ್ಟೇನೆ, ಸರಿಯಾಗಿ ಸರಿಯಾಗಿ ಬರ್ರಿ, ದುಡ್ಡು ತೊಗೊಳ್ಳಿ, ಇದನ್ನ ಕೆಲಸ ಮಾಡಿ ಅಷ್ಟೇನೆ. ನನಗೆ ಸಂಬಂಧ ಇಲ್ಲ. ಮಿಕ್ಕಿದ್ದೇನಾದರೂ ಸೆಟ್ಟದ ವಿಚಾರ ಹೇಳಿದ್ರೆ ನನಗೆ ಅದು ನಿರ್ದೇಶಕನ ಕೇಳ್ಕೊಳ್ಳಿ. ಅಂದರೆ ಅವ್ರದ್ದವ್ರದ್ದು ಕರ್ತವ್ಯ ಅವ್ರು ಮಾಡಿ. ಅವರೇ ನಿರ್ಮಾಪಕರು ನಿರ್ದೇಶಕದಾಗ ಎರಡನ್ನೂ ಅನುಭವಿಸೋರು, ಕಲಾವಿದನೂ ಆಗಿದ್ದಾಗ ಮೂರು ಅನುಭವಿಸೋರು. ಹಾಗೆ ವೆರೈಟೀಸ್, ವಿವಿಧತೆಯಲ್ಲಿ ಏಕತೆಯನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಇತ್ತು, ವರ್ಣರಂಜಿತವಾದಂಥ ವ್ಯಕ್ತಿತ್ವ ಇತ್ತು. ಆಮೇಲೆ ಎಲ್ಲೂ ಕೂಡ ಅವರ ವ್ಯವಹಾರ ವ್ಯಾಪಾರದಲ್ಲಿ ನಮ್ಮನ್ನು ಮಿಕ್ಸ್ ಮಾಡ್ಕೋತಿರ್ಲಿಲ್ಲ. ಸಿಕ್ಕಿದಾಗ ಗೆಳೆಯರು, ಸ್ನೇಹಿತರು ಸಿಕ್ಕಿದ್ದಾರೆ, ಸಮಾನವಾಗಿ ನೋಡ್ಕೋತೀವಿ. ಹೀರೋನ ಅವ್ರು ಹೇಗೆ ನೋಡ್ಕೋತಿದ್ರು ಅವ್ರ ಪಿಕ್ಚರ್ಗಳಲ್ಲಿ, ನಮ್ಮನ್ನು ಹಾಗೆ ನೋಡ್ಕೋತೀವಿ.
ಸೋಲುಗಳನ್ನ ಯಾವ ರೀತಿ ಸ್ವೀಕಾರ ಮಾಡಿದ್ರೆ ಸರ್?
ಅದು ಗೊತ್ತಾಗಲ್ಲ ಒಳಾಂಗಣದಲ್ಲಿ ಹೆಂಗಿತ್ತು, ಈಚೆ ನೋಡ್ಬೇಕಾದ್ರೆ ಯಾಗತ್ತಯ್ಯ ಇವೆಲ್ಲ, ಎಡೋದನ್ನು ಹಂಗೆ ಕುಂತ್ಕೊಳ್ಳೋಕ್ಕಾಗತ್ತೆ, ಗಾಯ ಆಗೇ ಆಗುತ್ತೆ.
ಸೋಲು ಅಷ್ಟೇ ಇತ್ತು. ಹೌದು.
ನನಗೂ ಗಾಯ ಆಗಿದೆ, ವಾಸಿ ಮಾಡ್ಕೊತೀನಿ. ಬಟ್ ಎಲ್ಲಿ ಎಡೋದನ್ನೋ ಅಲ್ಲಿ ತಪ್ಪಾರ್ ತಿರ್ಗಾ ಆ ಥರದ ಎಡುವುದಲ್ಲೇ ಎಡುವುದು ಬೇಡ, ಬೇರೆ ಕಡೆ ನೋಡೋಣ ಅನ್ನೋ ಥರದಲ್ಲಿ ತಮಾಷೆ ಮಾಡೋರು.
ಓಕೆ, ಫೈನಲಿ ಯಾವಾಗ ನೋಡಿದ್ರಿ ಸರ್? ಕೊನೆ ಭೇಟಿ ಯಾವಾಗ ಆಗಿತ್ತು?
ಇಲ್ಲ, ಇತ್ತೀಚೆಗೆ 2 ವರ್ಷದಿಂದ ಹಿಂದೆ ನೋಡೋಕ್ಕಾಗಿರಲಿಲ್ಲ. 2 ವರ್ಷದಿಂದ ಬರೀ ಫೋನು ಮತ್ತು ಅವ್ರ ಮಕ್ಕಳ ಜೊತೆ ಮಾತಾಡ್ತಾ ಇದ್ದೆ ಅಷ್ಟೆ.
ಓಕೆ, ಅಲ್ಲೆಲ್ಲ ನಿಮ್ಮನ್ನ ನೋಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
dwarakish ಅವರ ಕೆಲಸ ಇದೆಯಲ್ಲ, ಅಚ್ಚುಕಟ್ಟಾದ ಕೆಲಸ ಎಲ್ಲ ವಿಭಾಗದಲ್ಲೂ, ಅದನ್ನು ಎಲ್ಲರೂ ಅಳವಡಿಸ್ಕೊಂಡ್ರೆ ಇವತ್ತು ಈ ಇಂಡಸ್ಟ್ರಿ ಒಳಗಡೆ ಏನು ಕುಂಠಿತವಾಗಿದ್ದೀವಿ, ಒಂದು ರೀತಿಯ ಬೇಸರದಲ್ಲಿದ್ದೀವಿ, ಆಮೇಲೆ ಸಕ್ಸಸ್ ಕಾಣದೇ ಇದ್ದೀವಿ, ಅದನ್ನೆಲ್ಲ ಗಳಿಸ್ಬೋದು. ಅದನ್ನು ನಾವು ಕಾಪಾಡ್ಕೊಳ್ಳೋಣ.
Okay sir, thank you sir. Yes, ಇದು Mukhyamantri Chandru ಅವರ ಮಾತುಗಳು.
ಅಣ್ಣ, ನನಗೆ ಲೇಟ್ ಆಯ್ತು, ಮೀಟಿಂಗ್ ಇದೆಯಪ್ಪ, ಮೀಟಿಂಗ್ ಇದೆ.
ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Yashoda Poojary, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.